Chincholi ಪಟ್ಟಣದ ಚಂದಾಪುರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸಂಜೆವಾಣಿ ಪತ್ರಿಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಕ್ಯಾಲೆಂಡರ್ ಅನ್ನು chincholiಯ ತಹಸೀಲ್ದಾರ್ ಸುಬ್ಬಣ್ಣ ಜಮಖಂಡಿ ಅವರು ಬಿಡುಗಡೆ ಮಾಡಿದರು.
ಇದೇ ವೇಳೆಯಲ್ಲಿ ಮಾತನಾಡಿದ ಅವರು, ಪ್ರತಿಯೊಬ್ಬ ಯುವಕ ಯುವತಿಯರು ಪತ್ರಿಕೆ ಕಡ್ಡಾಯವಾಗಿ ಓದಬೇಕು. ಏಕೆಂದರೆ ಪತ್ರಿಕೆಯಲ್ಲಿ ರಾಜ್ಯದಲ್ಲಿ ಹಾಗೂ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಆಗು ಹೋಗುವ ವಿಷಯಗಳ ಬಗ್ಗೆ ಹಾಗೂ ಪತ್ರಿಕೆಯಲ್ಲಿ ಕ್ರೀಡಾ ಹಾಗೂ ಇನ್ನಿತರೆ ವಿಷಯಗಳ ಬಗ್ಗೆ ಎಲ್ಲಾ ವಿದ್ಯಾರ್ಥಿಗಳು ಓದಿಕೊಳ್ಳಬೇಕು. ಅದೇ ರೀತಿ ವಿದ್ಯಾರ್ಥಿಗಳು ಈಗಿನ ಯುಗದಲ್ಲಿ ಬೆಳಗ್ಗೆ ಆದ್ರೆ ಸಾಕು ಮೊಬೈಲ್ನಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಅದಕ್ಕಾಗಿ ವಿದ್ಯಾರ್ಥಿಗಳು ಪತ್ರಿಕೆ ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು ಎಂದರು.
ಈ ಪತ್ರಿಕಾ ರಂಗ ಅಂದರೆ ನಾನು ಒಂದು ಎರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ನೀವೆಲ್ಲ ಪ್ರತಿದಿನ ಪತ್ರಿಕೆ ನೋಡ್ತಿರ್ತೀರಿ, ಪತ್ರಿಕೆ ಓದ್ತಿರ್ತೀರಿ. ನೀವು ಯಾರು ಓದಿಲ್ಲ ಅಂದರೆ ಕಡ್ಡಾಯವಾಗಿ ಪತ್ರಿಕೆ ಓದಬೇಕು. ಯಾಕಂತಂದರೆ ಮೊಬೈಲ್ ನೋಡ್ತೀರಿ, ಬೆಳಗ್ಗೆ ಎದ್ದ ಮೊಬೈಲ್ ನೋಡ್ತೀರಿ. ನಾವೆಲ್ಲ ಏನು ನೋಡ್ತೀವಿ ಅಂದರೆ ಮುಂಜಾನೆ ಎದ್ದ ಪೇಪರ್ ಬಂದಿಲ್ಲ ಅಂತ ನೋಡ್ತೀವಿ. ನಾವು ಈಗಲೂ ಮೊಬೈಲ್ ಕೈಯಾಗಿದ್ರು, ಮೊಬೈಲ್ ಬಗಲಾಗಿದ್ರು ಮೊಬೈಲ್ ಮುಟ್ಟಂಗಿಲ್ಲ, ಮೊದಲು ಪೇಪರ್ ನೋಡ್ತೀವಿ. ಯಾಕಂತಂದರೆ ಪತ್ರಿಕೆ ಅಂದ್ರೆ ಏನದಂತಂದ್ರೆ ನಿಜ ಘಟನೆ ಏನು ದಿನನಿತ್ಯ ನಮ್ಮ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಏನು ನಡೀತದ ಅಂತೇಳಿ ಪತ್ರಿಕಾ ರಂಗ ಬೆಳಕು ಚೆಲ್ತದೆ. ಪತ್ರಿಕಾ ರಂಗದವ್ರದ್ದು ಬಹಳ ಮುಖ್ಯವಾದ ಕೆಲಸ ಏನಪ್ಪ ಅಂತಂದ್ರೆ ಯಥಾಸ್ಥಿತಿ ಏನದ ಅದನ್ನ ನಾವು ಅಧಿಕಾರಿಗಳಾಗ್ಬೋದು, ರಾಜಕಾರಣಿಗಳಾಗ್ಬೋದು, ಏನ್ ನಾವು ತಪ್ಪು ಮಾಡ್ತೀವಲ್ಲ ನಮ್ಮ ತಪ್ಪನ್ನ ತೋರಿಸ್ತಕ್ಕಂಥ ಕೆಲಸ ಪತ್ರಿಕಾ ರಂಗದ್ದು. ನಾವೇನ್ ಕೆಲಸ ಮಾಡ್ತೀವಿ ಸರಿ ಮಾಡಿದ್ರೆ ಅವ್ರು ಹೊಗಳ್ತಾರೆ, ತಪ್ಪು ಮಾಡಿದ್ರೆ ಅವರು ನಮ್ಗೆ ತಿದ್ದುತ್ತಾರೆ ಅಥವಾ ನಮ್ಮ ವಿರುದ್ಧ ಬರೀತಾರೆ. ವಿರುದ್ಧ ಬರೀತಾರೆ ಅಂತಂದ್ರೆ ನಮ್ಗೆ ಅವ್ರು ಬೇಕು. ಯಾಕಂತಂದ್ರೆ ಪತ್ರಿಕಾ ರಂಗ ಇಲ್ಲ ಅಂದ್ರೆ ನಾವ್ ಯಾರೂ ಇಲ್ಲ. ಪತ್ರಿಕಾ ರಂಗ ಈಗ ಯಾಕೆ ಬೇಕು ಅಂತಂದಾಗ ಒಂದ್ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಕಟ್ಟ ಕಡೆ ವ್ಯಕ್ತಿ ಇರ್ತಾನೆ, ಒಬ್ಬ ತುಳಿತಕ್ಕೊಳಗಾದಂಥ ವ್ಯಕ್ತಿ ಇರ್ತಾನೆ. ಅವನ ಬಗ್ಗೆದಾಗ ನಮ್ಮ ಗಮನಕ್ಕೆ ಬಂದಿರಂಗಿಲ್ಲ, ನಮ್ಮ ಗಮನಕ್ಕೆ ಬಂದಿರಲ್ಲ, ನಮ್ಮ ಸಿ ಪಿ ಎಸ್ ಆರ್ ಗಮನಕ್ಕೂ ಬಂದಿರಲ್ಲ, ನಮ್ಮ ಸಿ ಡಿ ಪಿ ಎಸ್ ಆರ್ ಗಮನಕ್ಕೂ ಬಂದಿರಲ್ಲ, ನಮ್ಮ ಜನಪ್ರತಿನಿಧಿಗಳ ಗಮನಕ್ಕೂ ಬಂದಿರಲ್ಲ. ಯಾಕಂತಂದ್ರೆ ದೊಡ್ಡ ಊರು ಇರ್ತಾವ, ಅಂತ ಸಣ್ಣ ವಿಷಯಗಳು ಕೆಲವು ಗಮನಕ್ಕೆ ಬಂದಿರಂಗಿಲ್ಲ. ಆ ಒಂದು ವಿಚಾರವನ್ನ ನಮ್ಮ ಪತ್ರಿಕಾ ಮಾಧ್ಯಮದ ಸೋದರರು ಏನಾದರೂ ಬೆಳಕು ಚೆಲ್ಲಿದ್ರಂತಂದ್ರೆ ನಾವೆಲ್ಲರೂ ಮರುದಿನ ಮುಂಜಾನೆ ಅಲ್ಲಿ ಓಡೋಗ್ತೀವಿ. ಏನಾಯ್ತು, ಯಾಕೆ ನಮ್ಗೆ ಯಾಕೆ ಗಮನಕ್ಕೆ ಬಂದಿಲ್ಲ, ಇದು ನಮ್ಮ ಗಮನಕ್ಕೆ ತರ್ಬೋದಾಗಿತ್ತಲ್ಲ. ಯಾಕಂತಂದ್ರೆ ನೀವೆಲ್ಲರೂ ವಿದ್ಯಾರ್ಥಿ ವಿದ್ಯಾರ್ಥಿನಿ ಇದ್ರಿ, ಆ ಕೆಲಸ ತಾವು ಸಹ ಮಾಡ್ಬೇಕು. ಯಾಕಂತಂದ್ರೆ ನಮ್ಗೆ ಸಿ ಪಿ ಎಸ್ ಆರ್ ಅದಾರ, ಬಾ ಅಲ್ಲಿ ಹೋಗೋಣ, ನಿನಗೆ ಅನ್ಯಾಯ ಆಗಿದ್ರೆ ನಾವು ಕರ್ಕೊಂಡು ಹೋಗ್ತೀವಿ, ಅಥವಾ ಇಂತಲ್ಲಿ ಹೋಗಿ ನೀನು. ಯಾಕಂದ್ರೆ ಅವ್ರಿಗೆ ಗೊತ್ತಿರಂಗಿಲ್ಲ, ಮುಗ್ದಿರ್ತಾರೆ, ಅವ್ರಿಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕಂತ ಗೊತ್ತಿರಂಗಿಲ್ಲ, ಯಾವ ಎಲ್ಲಿ ಹೋಗ್ಬೇಕಂತ ಗೊತ್ತಿರಲ್ಲ. ಈಗ ಸಿ ಡಿ ಪಿ ಆಫೀಸ್ನಾಗ ಏನೋ ಒಂದು ಯಾವುದೋ ಒಂದು ಅದಂದ್ರೆ ಅವ್ರಿಗೆ ಎಲ್ಲಿ ಹೋಗ್ಬೇಕಂತ ಗೊತ್ತಿರಲ್ಲ. ತಹಸೀಲ್ ಆಫೀಸ್ನಾಗ ನನ್ನ ಮೇಲೆ ಬರ್ಬೇಕಂದ್ರೆ ನನ್ನ ಮೇಲೆ ಏನು ಸೌಲಭ್ಯ ಸಿಗುತ್ತೋ ಅಂತ ನಿಮಗೆ ಗೊತ್ತಿರಂಗಿಲ್ಲ. ನೀವು ಪ್ರತಿದಿನ ಪತ್ರಿಕೆ ಓದಿದಾಗ ಮಾತ್ರ, ಪತ್ರಿಕೆ ಓದುವಂಥ ಅಭಿರುಚಿ ಅಳವಡಿಸಿಕೊಂಡಾಗ ಮಾತ್ರ ಸಮಾಜದ ಆಗು ಹೋಗುಗಳನ್ನ, ನಮ್ಮ ಸಮಾಜಕ್ಕೆ ಬೇಕಾದಂಥ ಏನ್ ಆಗ್ಬೇಕು ಏನ್ ಆಗ್ಬಾರ್ದು ಅನ್ನೋದು ನಿಮಗೆ ಅರಿವಿಗೆ ಬರ್ತದೆ.
ನೀವು ಪತ್ರಿಕೆ ಈಗ ಒಂದು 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 ಮಾತು ಒಂದು ಎಕ್ಸಾಂಪಲ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ನೀವು ಓದಿರ್ತೀರಿ, ಯಾವುದೋ ಒಂದು ಸಬ್ಜೆಕ್ಟ್ ಓದಿರ್ತೀರಿ, ಎಕ್ಸಾಮ್ ಇರ್ತದೆ, ಹಿಂಗೆ ನೋಡ್ತೀರಿ, ನೋಡಿದ ತಕ್ಷಣ ಸ್ಟಾರ್ಟ್ ಮಾಡ್ತೀರಿ ಬರ್ಲಿಕ್ಕೆ. ಕೆಲವು ವಿದ್ಯಾರ್ಥಿಗಳು ಅಂತ ಹೆಂಗಂದ್ರೆ ಹಿಂಗೆ ನೋಡಿದ ತಕ್ಷಣ ಓ ಓಕೆ ನನ್ನನ್ನು ಬರಿತೀರಿ, ಅದು ರೌಂಡ್ ಮಾಡ್ತೀರಿ, ನೆಕ್ಸ್ಟ್ ಹೋಗ್ತೀರಿ. ಯಾಕಂದ್ರೆ ನೀವು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ತದೆ. ಹಂಗೆ ಪತ್ರಿಕೆ ನೀವು ನೋಡಿದ ತಕ್ಷಣ ಇದು ಆಗ್ಬೇಕಾಗಿತ್ತು, ಇದು ಆಗ್ಬಾರ್ದಾಗಿತ್ತು, ಇದು ಅದು ತಪ್ಪಿದೆ, ಇದು ಅದು ಸರಿ ಇದೆ, ನೀವು ಡಿಸಿಷನ್ ಬರ್ತೀರಿ. ನೀವು ಪತ್ರಿಕೆ ರಂಗದಾಗ ಬಂದಂದ್ರೆ ಇದು ಆಗಿದೆ ನೋಡಿ, ಅನ್ಯಾಯ ಆಗಿದೆ ಅಂತ, ಹಂಗೆ ಆಗ್ಬಾರ್ದು ಅಂತ. ಅದಕ್ಕೆ ನೀವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಾಕಷ್ಟು ಜನ ಪತ್ರಿಕಾ ರಂಗಕ್ಕೆ ಬರೋರಿದ್ದೀರಿ, ಸಾಕಷ್ಟು ಜನ ಅಧಿಕಾರಿಗಳಾದವರಿದ್ದೀರಿ, ಸಾಕಷ್ಟು ಜನ ರಾಜಕಾರಣಿಗಳಾದವರಿದ್ದೀರಿ. ನೀವು ಮೊಬೈಲ್ ನೋಡೋದು ಬಿಟ್ಟು ನನ್ನ ಒಂದು ಮನವಿ ಏನಂತಂದರೆ, ಈಗ ಎಲ್ಲ ಮಕ್ಕಳು ಬರೀ ಮನೆಗೆ ಹೋದ ತಕ್ಷಣ ಮೊಬೈಲ್ ಹಿಡ್ಕೊಂಡು ಕೂಡ್ತಾರೆ. ನನ್ನ ಮಕ್ಕಳನ್ನೂ ಹಂಗೆ ಅದಕ್ಕೆ ಹೇಳಕತ್ತೀನಿ ನಿಮ್ಗೆ. ಅದಕ್ಕೆ ದಯಮಾಡಿ ಮೊಬೈಲ್ ಬಿಡ್ರಿ. ನೀವು ಇವತ್ತಿಂದೆಲ್ಲ ನಿನ್ನೆ ಪೇಪರ್ ಸಿಕ್ಕರೂ ಓದ್ರಿ. ನಿನ್ನೆ ಅದಕ್ಕೆ ನಮ್ಗೆ ನಾಲೆಜ್ ಬೇಕಾಗಿದೆ. ನಮ್ಗೆ ಅದರಿಂದ ನಿನ್ನೆ ತೊಗೊಂಡು ಏನು ಮಾಡ್ಬೇಕಂತಿಲ್ಲ, ನಿನ್ನೆ ತೊಗೊಂಡು ಹೋದ್ರೆ ಏನು ಅಂತಲ್ಲ, ಅದರಲ್ಲಿ ಸಾಕಷ್ಟು ವಿಷಯಗಳು ಇರ್ತಾವೆ. ನಿನ್ನಿದಿರ್ಬೋದು, ಒಂದಿನ ಹಿಂದಿಂದಿರ್ಬೋದು, ಅದರಿಂದ ಒಂದಿನ ಹಿಂದಿಂದಿರ್ಬೋದು. ಪತ್ರಿಕೆಗಿದ್ದಂಥ.
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಂಕರ್ ರಾಠೋಡ್, ಸಿಪಿಐಗಳಾದ ಅಂಬಾರಾಯ್ ಕಮಾನ್ಮನಿ, ಶಿಶು ಅಭಿವೃದ್ಧಿ ಅಧಿಕಾರಿಗಳಾದ ಗುರುಪ್ರಸಾದ್ ಕವಿತಾಳ್, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ ಪಾಲಮೌರ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.